Hi guys, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಮಸಾಲೆ ಪುರಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನಿಗೆ ಬಟಾಣಿ ನೆನೆ ಹಾಕಬೇಕು. ಬಟಾಣಿ, ಆಲೂಗೆಡ್ಡೆ ಅದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯೋಕ್ಕಿಡಬೇಕು. ಒಂದು 3 to 4 pressure ಬರೋ ತನಕ ಚೆನ್ನಾಗಿ ಬೇಯಿಸಬೇಕು. ಯಾಕಂದರೆ ಇಲ್ಲಿ ನಾನು ಒಣಗಿರೋ ಬಟಾಣಿ ತೊಗೊಂಡಿರೋದ್ರಿಂದ, ಹಸೆ ಬಟಾಣಿ ತೊಗೊಂಡ್ರೆ ಬೇಗ ಬೇಯುತ್ತೆ. ಇವಾಗ ಇನ್ನೊಂದು ಕಡೆ ಮಸಾಲೆಗೆ ಹುರ್ಕೊಳ್ಳೋಕ್ಕೆ ಬಾಣಲಿ ಇಟ್ಕೊಳ್ಳೋಣ. ಮಸಾಲೆ ಐಟಮ್ಸು ಸ್ವಲ್ಪ ಚಕ್ಕೆ, ಲವಂಗ, ಪಲಾವ್ ಎಲೆ, ಪಲಾವ್ ಐಟಮ್ಸ್ನ ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಒಂದು 2 ಈರುಳ್ಳಿ ಹಚ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡಾದಮೇಲೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಒಣಗಿದ ಮೆಣ್ಸಿನ್ಕಾಯಿ ಬೇಕು ಅಂದರೆ ಅದಾದರೂ ಹಾಕ್ಕೋಬೋದು, your choice. ಮತ್ತು ಸ್ವಲ್ಪ ಟೊಮೊಟೊ ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಬ್ರೌನ್ ಕಲರ್ ಬರೋ ತನಕ. ಮತ್ತು ಸ್ವಲ್ಪ ಶುಂಠಿ, ಆಮೇಲೆ ಕೊತ್ತಂಬರಿ, ಸ್ವಲ್ಪ ಪುದೀನ ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಆರಿಸಿ ಆಮೇಲೆ ನೀವು ಖಾರ ರುಬ್ಕೋಬೇಕು. ಆವಾಗ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಕನ್ಸಿಸ್ಟೆನ್ಸಿ ನುಣ್ಣಗಿರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕನ್ಸಿಸ್ಟೆನ್ಸಿಲೂ ಇರುತ್ತೆ. ಮತ್ತು ಮಿಕ್ಸಿಲಿ ಡೈರೆಕ್ಟ್ ನೀವು ಹಾಕಿದ್ರೂ ಟೇಸ್ಟ್ ಕಡಿಮೆ ಆಗಿಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಆರಿಸಿ ನೀವು ರುಬ್ಕೋಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಆಲೂಗೆಡ್ಡೆ ಮತ್ತು ಬಟಾಣಿ ಬೆಂದಿದೆ. ಒಣಗಿರೋ ಬಟಾಣಿ ಆಗಿರೋದ್ರಿಂದ ಅದೆಲ್ಲ ಮೇಲ್ಗಡೆ ತೇಲ್ತೈತೆ. ಖಾರ ರುಬ್ಕೊಬೇಕಾದ್ರೆ ಸ್ವಲ್ಪ ಬಟಾಣಿನ ತೊಗೊಂಡು ನೀವು ರುಬ್ಕೊಬೇಕು, ಆವಾಗಲೂ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೆ ಸ್ವಲ್ಪ ಬಟಾಣಿ ಎತ್ತಿ ಹಾಕೋತಾ ಇದ್ದೀನಿ. ಆಲೂಗೆಡ್ಡೆ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಮತ್ತು ಇನ್ನೊಂದೆರಡು ಪ್ರೆಷರ್ಗೆ ಇಡ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಬೇಕು. ಧನಿಯಾ ಪುಡಿ ಹಾಕೊಂಡ್ರೇ ಮಸಾಲೆ ಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಆವಾಗಲೇ ರುಬ್ಕೊಂಡಿರೋ ಪಾತ್ರೆಗೇ ಖಾರ ಒಗ್ಗರಣೆ ಹಾಕ್ತಾಯಿದ್ದೀನಿ. ಫಸ್ಟು ನೀವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀವೇನು ರೆಡಿ ಮಾಡ್ಕೊಂಡಿರ್ತೀರ ಮಸಾಲೆ ಅದು ಚೆನ್ನಾಗಿ ಹಾಕಿ ಚೆನ್ನಾಗಿ ಕುದಿಬೇಕು. ನೀರೇನು ಹಾಕಬೇಡಿ ಸ್ಟಾರ್ಟಿಂಗಲ್ಲಿ. ಫಸ್ಟು ಚೆನ್ನಾಗಿ ಕುದ್ದಿ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು ಮಸಾಲೆ. ಅದಾದಮೇಲೆ ಮಸಾಲೆ ಗಮ್ ಅಂತಿರುತ್ತೆ. ಸೊ ಆವಾಗ ನೀವು ಸ್ವಲ್ಪ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿ ನೀರು ಹಾಕ್ಕೊಳ್ಳಿ. ನೀರು ಜಾಸ್ತಿ ಬೇಡ, ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ. ಸೊ ಇದು ಮಸಾಲೆ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿಗಿರಬೇಕು. ಅದಾದಮೇಲೆ ನಾನು ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಿ ಡೈರೆಕ್ಟು ಸಾಂಬಾರೊಳಗೆ ಹಾಕ್ತಾಯಿದ್ದೀನಿ ಮಸಾಲೆ ಒಳಗೆ. ಇವಾಗ ಪಾನಿನ ನಾನು ರೆಡಿಮೇಡ್ ಪಾನಿ ಪೂರಿ ತೊಗೊಂಬಂದಿರೋದು. ಪೂರಿ ಕರಿಯೋಣ ಅಂತ ಅಂದ್ಬಿಟ್ಟು ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದ ತಕ್ಷಣ ನೀವು ಪೂರಿ ಹಾಕಿದ್ರೆ ಪೂರಿ ಬುಡ್ಡೆ ಥರ ಚೆನ್ನಾಗಿ ದಪ್ಪಗೆ ಉಬ್ಬುತ್ತೆ. ನಾನು ಒಂದು ಕೈಯಲ್ಲಿ ಫೋನು ಇಟ್ಕೊಳ್ಳೋದ್ರಿಂದ ಒಂದು 2-3 ಚೆನ್ನಾಗಿ ಸಿದೋಗ್ಬಿಟ್ಟೈತೆ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಜಾಸ್ತಿ ಬೇಕು, ಹಂಗಾಗಿ ಬೇಗ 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 ಎಣ್ಣೆಲಿ ತೇಲಿಸ್ತಾ ಇದ್ದೀನಿ. ನೋಡಿ, ಮನೇಲೇ ಕಡಿಮೆ ದುಡ್ಡಲ್ಲಿ ಎಷ್ಟು ಒಂದು 100 ರೂಪಾಯಿ ಖರ್ಚು ಮಾಡಿದ್ರು ಮನೆಯವರೆಲ್ಲ ತಿನ್ನೋ ಅಂಥ ಮಸಾಲೆ ಪುರಿ ನೀವು ಮನೇಲೇ ಮಾಡ್ಕೋಬೋದು.
ಚೆನ್ನಾಗಿ ಪೂರಿನ ಕರ್ಕೋಬೇಕು, ಎಷ್ಟು ಜಾಸ್ತಿ ಕರ್ಕೊಳ್ಳಿ, ಯಾಕಂದರೆ ರೆಡಿಮೇಡ್ ಅಲ್ವಾ, ಮನೇಲೇ ಮಾಡ್ಕೋಬೋದು. ಜಾಸ್ತಿ ಸಿದೋಗ್ಬಿಟ್ಟೈತೆ ವೀಡಿಯೋ ಮಾಡೋಕ್ಕೋಸ್ಕರ. ಇವಾಗ ಮಸಾಲೆನೂ ರೆಡಿ ಐತೆ. ಮತ್ತು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಮಿಕ್ಚರ್ ರೆಡಿ ಮಾಡ್ಕೊಳ್ಳಿ. ಆಮೇಲೆ ಪಾನಿಪುರಿ ಇವಾಗ ನಾವು ಬಟಾಣಿ ಮತ್ತು ಆಲೂಗೆಡ್ಡೆ ಎಲ್ಲ ಮಸಾಲೆ ಒಳಗೆ ಹಾಕ್ಬಿಟ್ಟಿದ್ದೀನಿ. ಇವಾಗ ಫಸ್ಟು ಪೂರಿನ ಎಲ್ಲ ಚೆನ್ನಾಗಿ ಸಣ್ಣ ಮಾಡ್ಕೊಳ್ಳಿ, ಕೈಯಿಂದ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಮಸಾಲೆ ಒಂದು ಹಂತದಲ್ಲಿ ಹಾಕ್ಕೊಳ್ಳಿ. ಈರುಳ್ಳಿ ಮತ್ತು ಮಿಕ್ಚರ್ ಹಾಕಿ ನೀವು ಮಸಾಲೆನ ಮೇಲ್ಗಡೆ ಹಾಕ್ಕೊಂಡು ಸ್ವಲ್ಪ ಇನ್ನೂ ಕೊತ್ತಂಬರಿ, ಪುದೀನ, ಕ್ಯಾರೆಟ್ ಈ ಥರದ್ದೆಲ್ಲ ಮೇಲ್ಗಡೆ ಹಾಕ್ಕೊಂಡ್ರೆ ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾನು ಅರ್ಜೆಂಟಲ್ಲಿ ಮಾಡಲೇಬೇಕು ಅಂತ ಮಾಡಿದ್ರಿಂದ ಸ್ವಲ್ಪ ಐಟಮ್ಸ್ ಕಡಿಮೆ ಆಗಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching video. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ಈ ಬಿಸಿ ಬಿಸಿ ಮಸಾಲೆ ಪುರಿ.